Hi friends, welcome to my channel Pooja's D vlogs. Friends, ನಾನಿವತ್ತು ಅಮ್ಮನ ಮನೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ, food vlog ಮಾಡ್ತಾಯಿದ್ದೀನಿ. ಅಮ್ಮ ಚಿಕನ್ ತಂದಿದ್ದಾರೆ, ಅದನ್ನು ಗ್ರೇವಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಬೇಕಲ್ವಾ, ಬಿರಿಯಾನಿ ಅಂತೂ ಇಷ್ಟನೇ ಪಡ್ತಾಯಿಲ್ಲ ನಮ್ಮ ಮನೇಲಂತೂ ಈಗೀಗ. ಹಾಗಾಗಿ ಒಂದೊಳ್ಳೆ rice recipe ನ ನಿಮ್ಮ ಮುಂದೆ ಶೇರ್ ಮಾಡೋಣ. ವೀಡಿಯೋ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ತಕ್ಷಣ ನಾನು ಶೂಟ್ ಮಾಡಿಕೊಂಡೆ. ಮಾಡೋ ಐಡಿಯಾದಲ್ಲಿ ಇತ್ತಿಲ್ಲ, ಯಾಕೆಂದರೆ ಈ ಒಂದು rice recipe ನ ನಾವು ರೇರಾಗಿ ಮಾಡೋದು. ಹಾಗೆ ಈ ಒಂದು ಏನಂತಾರೆ, ಈ ಒಂದು ರೆಸಿಪಿನ ನೀವು ಲಂಚ್ ಬಾಕ್ಸ್ಗೂ ಟ್ರೈ ಮಾಡ್ಬೋದು, ಹಾಗೆ ಕೂಡ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದು ಕಾಯನ್ನು ನಮ್ಮ ಮನೇಲಿ ನಾನು ಹೇಗೆ ಮಾಡ್ತೀನಿ ಅಂತ ಶೇರ್ ಮಾಡ್ತೀನಿ. ಹಾಗೆ ಚಿಕನ್ ಗ್ರೇವಿಗೆ ಚಿಕನ್ ಡ್ರೈ ಸ್ವಲ್ಪ ಸ್ವಲ್ಪ ಇದ್ದರೆ ಸಾಕು, ಚಟ್ನಿ ಚೆನ್ನಾಗಿರುತ್ತೆ, ಮೊಸರು ಬಜ್ಜಿ ಜೊತೆನೂ ಚೆನ್ನಾಗಿರುತ್ತೆ, ಹಾಗೆ ಕೂಡ ತಿನ್ಬೋದು. ಹಾಗೆ ಮಟನ್ ಸಾಂಬಾರು ಇದಕ್ಕೆಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ಸೂಪರ್ ಟೇಸ್ಟಿಯಾಗಿರುತ್ತೆ. ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಮುಂದೆ ಶೇರ್ ಮಾಡಲಿಕ್ಕೆ ಈ ವ್ಲಾಗ್ನ ಮಾಡಿದ್ದೀನಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಿಮ್ಮ ಒಂದು ಲೈಕು ನನ್ನ ವೀಡಿಯೋಸ್ಗಳಿಗೆ ಒಳ್ಳೆ ಮೋಟಿವೇಶನ್ ಸಿಕ್ತಂಗಾಗುತ್ತೆ, ಮುಂದೆ ವೀಡಿಯೋಸ್ ಮಾಡಲಿಕ್ಕೆ ನಾನು ಖುಷಿಯಿಂದ ಮಾಡಲಿಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಆಗ್ತಡ ತುಂಬ ಕಮ್ಮಿ ಟೈಮಿಂಗ್ಸ್ ವ್ಲಾಗ್ ಇದು, ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಲಂಚ್ ಬಾಕ್ಸಿಗೂ ಈಸಿಯಾಗಿ ಮಾಡ್ಬೋದು, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಚಟ್ನಿ ಜೊತೆಗೆ ಮಾಡಿ ಕೊಟ್ಟು ಕಳಿಸ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ.
ಮೊದಲಿಗೆ ಮಸಾಲ ರುಬ್ಕೊಂಬಿಡೋಣ. ಒಂದು ಜಾರಿಗೆ 1 ಇಂಚು ಶುಂಠಿ, 4 ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು 1 ಸ್ಪೂನಷ್ಟು ಮೆಣಸು ನೋಡ್ತಾ ಇರ್ಬೋದು, ಹಾಗೆಯೇ 2 ಪೀಸ್ ಚಕ್ಕೆ, ಒಂದು 6 ಲವಂಗ, 2 ಏಲಕ್ಕಿ, ಹಾಗೆಯೇ ಒಂದು ಸಣ್ಣ ಹೋಳಲ್ಲಿ ಒಂದು ಹೋಳು ಪೂರ್ತಿ ಕಾಯಿನ ಹಾಕೋತಾ ಇದ್ದೀನಿ. ಮೇನ್ ಪದಾರ್ಥನೇ ಕಾಯಿ ಅಲ್ವಾ, ಹಂಗಾಗಿ ತುಂಬ ರುಚಿಯಾಗಿ ಬರುತ್ತೆ. ಮೊದಲಿಗೆ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹೆಚ್ಚಿದ್ದೀನಿ. ಈಗ ಕುಕ್ಕರ್ನ ಬಿಸಿ ಮಾಡಿ ತುಪ್ಪ ಎಣ್ಣೆ ಎರಡೂ ಬಳಸ್ತಾ ಇದ್ದೀನಿ. ಇಲ್ಲಿ ನೀವು ತುಪ್ಪ ಕ್ವಾಂಟಿಟಿ ಎಷ್ಟು ಬೇಕಾದರೂ ಹಾಕ್ಕೋಬೋದು, ಆಯಿತಾ. ನಿಮ್ಮ ಮನೇಲಿ ಎಷ್ಟು ಅಳತೆಗೆ ತಕ್ಕಷ್ಟು ಎಣ್ಣೆನ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಎಷ್ಟು ಬೇಕೋ ಅಷ್ಟು ಹದವಾಗಿ ಹಾಕಿದ್ದೀನಿ. ಈಗ ಎಣ್ಣೆ ತುಪ್ಪ ಕಾದಿದ್ದಕ್ಕೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನಾನಿಲ್ಲಿ 2 ಗ್ಲಾಸ್ ಅಕ್ಕಿನ ಹಾಕ್ತಾ ಇರೋದು. 2 ಗ್ಲಾಸ್ ಅಕ್ಕಿ ಕ್ವಾಂಟಿಟಿಗೆ ಮಸಾಲ ಹಾಕಿರೋದು. ಇದು ಒಂದು ಪಾವು ಹಿಡಿಯುತ್ತೆ, ಹಾಗಾಗಿ 2 ಗ್ಲಾಸ್ ಹಾಕಿದ್ರೆ 5 ಜನ ಆರಾಮಾಗಿ ಊಟ ಮಾಡ್ಬೋದು ಒಂದು ಟೈಮ್ಗೆ. ಮುದ್ದೆ ಏನು ಮಾಡ್ತಾಯಿಲ್ಲ ಹಾಗಾಗಿ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ, ಅದಕ್ಕೆ ಹೆಚ್ಚಿರುವಂಥ ಹಸಿರು ಮೆಣಸಿನ್ಕಾಯಿ ಹಾಕಿ ಅದು ಕೂಡ ಫ್ರೈ ಆಗಬೇಕು. ಸ್ವಲ್ಪ ಲೈಟ್ ಬ್ರೌನ್ ಬರಬೇಕು ಈರುಳ್ಳಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ತುಪ್ಪದ ಘಮ ಅಷ್ಟು ಚೆನ್ನಾಗಿ ಬರ್ತಾಯಿತ್ತು. ಈಗ ನೋಡ್ತಾ ಇದ್ರೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಬಿರೋಂಥ ಕಾಯಿ ಮಿಶ್ರಣನ ಹಾಕೋತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಹುರಿಬೇಕು. ನಾವೆಷ್ಟು ಹುರಿತೀವೋ ಅಷ್ಟು ಸ್ವಾದವಾಗಿ ಬರುತ್ತೆ rice. ಈಗ ಮಸಾಲ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಸ್ವಲ್ಪ ಕಮ್ಮಿನೇ ಹಾಕ್ತಾಯಿದ್ದೀನಿ, ಏಕೆಂದರೆ ನಾನು ಗ್ರೇವಿ ಜೊತೆಗೆ ಮಾಡ್ಕೋತಾ ಇರೋದ್ರಿಂದ.
ಜಾಸ್ತಿ ಆಗಿಬಿಟ್ರೆ ಗ್ರೇವಿಗೂ ಇದಕ್ಕೂ ಜಾಸ್ತಿ ಉಪ್ಪಾಗ್ಬಿಡುತ್ತೆ. ಬರೀ rice ಮಾತ್ರನೇ ಮಾಡ್ಕೋತೀವಿ ಅಂದರೆ ಹದವಾಗಿ ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಿದೆ, ನೋಡ್ತಾ ಇದ್ದೀರಲ್ವ, ಎಣ್ಣೆ ಬಿಟ್ಟಿದೆ, ಅಂದರೆ ಕಾಯಲ್ಲಿ ಇರೋವಂಥ ಎಣ್ಣೆ ಕೂಡ ಬಿಟ್ಟಿದೆ. ಈಗ ನಾನು 2 ಲೋಟ ಅಳತೆಯಲ್ಲಿ ಅಕ್ಕಿ ಹಾಕಿರೋದ್ರಿಂದ 4 ಗ್ಲಾಸ್ ನೀರನ್ನ ಹಾಕ್ತಾಯಿದ್ದೀನಿ. ನಾನು ಫಸ್ಟಿಗೆ ಅಕ್ಕಿ ಏನು ತೊಳೆದು ನೆನೆಸಿಲ್ಲ, ಹಂಗಾಗಿ 4 ಗ್ಲಾಸ್ ಪೂರ್ತಿ ಹಾಕೋತಾ ಇದ್ದೀನಿ. ಈಗ ಅಕ್ಕಿನ ತೊಳೆದು ಕುದೀತಿರೋ ಅಂಥ ನೀರಿಗೆ ಹಾಕಬೇಕು. ಈ ಒಂದು rice recipe ನ ಬ್ಯಾಚುಲರ್ಸ್ ಕೂಡ ಮಾಡ್ಕೋಬೋದು, ಈಸಿಯಾಗಿ ಒಂದು 20 ನಿಮಿಷದಲ್ಲೆಲ್ಲ ಮುಗ್ದೋಗ್ಬಿಡತ್ತೆ. ಹಾಗೆ ನಮ್ಮನೇಲಿ ತುಂಬ ಇಷ್ಟಪಟ್ಟು ತಿನ್ನುವಂಥ rice recipe ಇದೆ, ಹಂಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಈಗ ಅಕ್ಕಿ ಎಲ್ಲ ಹಾಕಿದಾಯಿತು. ಚೆನ್ನಾಗಿ ಒಂದು 2-3 ಸಲ ಕಲಾಯಿಸ್ಬಿಟ್ಟು ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡಬೇಕು. ಇದಕ್ಕೆ ಟೊಮೆಟೊ ಏನೂ ಹಾಕಿಲ್ಲ ಅಲ್ವಾ, ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕೋದ್ರಿಂದ ಉದುದ್ರಾಗಿ rice ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ. ನಾನಿಲ್ಲಿ ಅಕ್ಕಿ ಬಳಸಿರೋದು ಜೀರಾ ಸಾಂಬಾರ್ rice, ಬಾಸುಮತಿ rice ಕೂಡ ಬಳಸ್ಬೋದು. ಹಾಗೆಯೇ ಈಗ ಚೆನ್ನಾಗಿ ಕಲಾಯಿಸ್ಬಿಟ್ಟು ಕುಕ್ಕರ್ ಮುಚ್ಚಳ ಹಾಕಿ 2 ವಿಷಲ್ನ ಒಡೆಸ್ಬಿಡ್ತೀನಿ. ಈಗ ವಿಷಲ್ ಆಗಿದೆ, ಬನ್ನಿ ಹೇಗಾಗಿದೆ rice ನೋಡೋಣ. ನೋಡಿ ಅನ್ನ ಎಷ್ಟು ಚೆನ್ನಾಗಾಗಿದೆ ಅಂದ್ಬಿಟ್ಟು ಎಷ್ಟು ಉದುದ್ರಾಗಿ ಬಂದಿದೆ. ನಮ್ಮನೇಲಿ ತುಂಬ ಅಕ್ಕಕ್ಕಿ ಹಂಗೂ ಇರಬಾರ್ದು, ಅಜ್ಜಿ ಎಲ್ಲ ಇದೆ ಅಲ್ವಾ, ಅಜ್ಜಿಗೂ ಬಾಯಲ್ಲಿ ಅಲ್ಲೆಲ್ಲ ಇಲ್ಲ, ಹಂಗಾಗಿ ಸ್ವಲ್ಪ ಮೆದುವಾಗಿ ಮಾಡಿದ್ದೀನಿ. ನಿಮಗೆ ಬೇಕಾದ್ರೆ ಇನ್ನೊಂಚೂರು 1/4 ಗ್ಲಾಸ್ ಅಷ್ಟು ನೀರನ್ನ ಕಮ್ಮಿ ಮಾಡ್ಕೊಳ್ಳಿ. ತುಂಬ ಮೆತ್ತಗೂ ಆಗಿಲ್ಲ, ಮೀಡಿಯಮಾಗಿ ಚೆನ್ನಾಗಾಗಿದೆ rice ಮಾತ್ರ. ಈಗ ಚಿಕನ್ ಗ್ರೇವಿ ಜೊತೆಗೆ ಬಿಸಿ ಬಿಸಿ coconut rice ರೆಡಿ. ಹಾಗೆ ಈ ಒಂದು rice ಗೆ ನೀವು ಗೋಡಂಬಿ ಕೂಡ ಹಾಕ್ಬೋದು. ತುಪ್ಪದಲ್ಲಿ ಫ್ರೈ ಮಾಡಿ ಗೋಡಂಬಿ ಹಾಕಿದ್ರೆ ಮಕ್ಳಿಗೆ ಇನ್ನೂ ಇಷ್ಟಪಟ್ಟು ತಿಂತಾರೆ. ನಾನು ಚಿಕನ್ ಗ್ರೇವಿ ಮಾಡ್ತಾ ಇರೋದ್ರಿಂದ ಗೋಡಂಬಿ ಎಲ್ಲ ಬಳಸೋಕ್ಕೋಗಿಲ್ಲ. ಈಗ ಚಿಕನ್ ಚಾಪ್ಸು, ಮೊಟ್ಟೆ, ಈರುಳ್ಳಿ, ಸೌತೆಕಾಯಿ, ಟೊಮೊಟೊ ಎಲ್ಲ ರೆಡಿ ಆಯಿತು ಊಟ ಮಾಡಲಿಕ್ಕೆ. ತುಂಬ ಒಳ್ಳೆ ಕಾಂಬಿನೇಷನ್ ಇರೋವಂಥ ಚಿಕನ್ ಗ್ರೇವಿನ ಮಾಡಿದ್ದೀನಿ. ಹೇಳಿ ಮಾಡಿಸ್ದಂಗಿತ್ತು. ಎಷ್ಟು ಊಟ ಮಾಡಿದ್ವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನಿಮ್ಮನೇಲೂ ನಾನು ತೋರಿಸಿರೋ ರೀತಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ.
ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಈ ಒಂದು rice recipe ಹೇಗೆ ಬಂತು ಅಂತ. ನೀವು ನಿಮ್ಮ ಮನೇಲಿ ಒಮ್ಮೆ ಟ್ರೈ ಮಾಡಿ. ಲಂಚ್ ಬಾಕ್ಸ್ಗೂ ಮಾಡ್ಕೊಡ್ಬೋದು, ಹಾಗೆಯೇ ಬ್ಯಾಚುಲರ್ಸ್ ಕೂಡ ಆರಾಮ್ಸೆ ಮಾಡ್ಕೋಬೋದು. ಫ್ರೆಂಡ್ಸ್, ಚಟ್ನಿ ಬೇಕಾದರೂ ಮಾಡ್ಕೊಂಡು ತಿನ್ಬೋದು, ಬೇಗನೆ ಆಗೋಗ್ಬಿಡತ್ತೆ. ಹಾಗೆ ಲಂಚ್ ಬಾಕ್ಸ್ ರೆಸಿಪಿ ಕೂಡ ಹೌದು. ಎಲ್ಲ ಒಂದು ಸೈಡ್ ಡಿಶ್ಗಳಿಗೂ ಮ್ಯಾಚ್ ಆಗುವಂಥ rice recipe ನ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೇನೆ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ನಮಸ್ಕಾರ, ಬಾಯ್.